ಈ ಸ್ಯಾರಿ ತುಂಬ ಹಳೇದು, ಬಟ್ ಈ ಫ್ಲವರ್ನ ನೋಡಿ ಈ ಸ್ಯಾರಿನ ಬಿಸಾಕೋಕೆ ನಂಗೆ ಮನಸ್ಸು ಬಂದಿಲ್ಲ. ಸೊ ಹಾಗಾಗಿ ಡ್ರೆಸ್ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಈ ಫ್ಲವರ್ ಪಾರ್ಟ್ ಏನಿದೆ, ನಾನು ಕರೆಕ್ಟಾಗಿ ಫ್ಲವರ್ಗಳೆಲ್ಲ ಒಂದೇ ಲೆವೆಲಿಗೆ ಬರೋ ಥರ ಲೇಯರ್ ಲೇಯರ್ ಲೇಯರು ನಾನು ಜೋಡಿಸ್ಕೊಂಡಿದ್ದೀನಿ. ಈಗ ಅದು ಒಂದೇ ಸ್ಪಾಟಿಗೆ ಬರೋ ರೀತಿಯಲ್ಲಿ ಜೋಡಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಜೋಡಿಸಿ ಪಿನ್ ಮಾಡಬೇಕು. ನೀವು ಪಿನ್ನಲ್ಲಿ ಸೆಕ್ಯೂರ್ ಮಾಡಿದಾಗ ಮಾತ್ರ ಅದು ಆ ಕಡೆ ಈ ಕಡೆ ಅಳ್ಳಾಡದೆ ನೀಟಾಗಿರುತ್ತೆ. ಮೊದಲು ನಾವು ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ ಯಾವಾಗಲೂ ಅಷ್ಟೇ ನೀಟಾಗಿ ಸ್ಟ್ರೇಟಾಗಿ ಎಲ್ಲ ಕಡೆಯೂ ಎಲ್ಲೂ ಪೀಸ್ ಫೋಲ್ಡಿಂಗ್ ಆಗದೇ ಇರೋ ರೀತಿಯಲ್ಲಿ ಸಮ ಮಾಡ್ಕೋಬೇಕು. ಆವಾಗ ಮಾತ್ರ ನಿಮ್ಗದು ಚೆನ್ನಾಗಿ ಬರೋದು ನೀಟಾಗಿ ಕಟ್ಟಿಂಗು. ಆಮೇಲೆ ಕರೆಕ್ಟಾಗಿ ಮಿಡಲ್ಗೆ ಆ ಫ್ಲವರ್ ಬರಬೇಕು ಅಂತೇಳಿ ನಾನು ಮೆಜರ್ಮೆಂಟ್ ತೊಗೋತಿದ್ದೀನಿ. ಆ ಕಡೆ ಫೈವ್ ಇಂಚ್, ಈ ಕಡೆ ಫೈವ್ ಇಂಚ್ ಬಿಟ್ಬಿಟ್ಟು ನಾನು ಮೆಜರ್ಮೆಂಟ್ ತೊಗೊಂಡೆ. ಈಗ ನೆಕ್ಸ್ಟು ಮೇಲಕ್ಕೆ ಒಂದು ಅಂದಾಜು ಒಂದು ತರ್ಟಿ ಸಿಕ್ಸ್ ಅಷ್ಟು ಬ ಲೆಂತು ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಮತ್ತೆ ಇದಕ್ಕೆ ಇಲ್ಲಿ ಎರಡು ಗುಂಡು ಪಿನ್ ಹಾಕಿ ಆಮೇಲೆ ಫೋಲ್ಡಿಂಗ್ ತೊಗೋತೀನಿ. ಫ್ಲವರ್ ಕರೆಕ್ಟಾಗಿ ಮಿಡಲಿಗೆ ಬರೋ ಥರ ಫೋಲ್ಡಿಂಗ್ ತೊಗೊಂಡು ಆಮೇಲೆ ಕಟ್ಟಿಂಗ್ ಮಾಡ್ಕೋತೀನಿ. ಈಗ ನಾನು ಟಾಪ್ ಸೈಡಲ್ಲಿ ಬರೀ ಜಸ್ಟು ಫೈವ್ ಇಂಚಸ್ ಅಷ್ಟೇ ತೊಗೋತಾ ಇರೋದು. ಸ್ಟ್ರೇಟು ಸ್ಕೇಲ್ ಹಾಕ್ಕೊಂಡು ಈಗ ಕಟ್ಟಿಂಗ್ ಮಾಡ್ಕೋಬೇಕು. ಈಗ ಕ್ರಾಸ್ ಕಟ್ಟಿಂಗ್ ರೆಡಿ ಆಗಿದೆ. ಇದು ಎಲ್ಲ ಫ್ಲವರ್ಸು ಒಂದೇ ಒಂದೊಂದು ಕಟ್ಟಿಂಗಲ್ಲಿ ಒಂದೊಂದು ಫ್ಲವರ್ ಬರೋ ಥರ ಮಾಡಿರೋವಂಥ ಕಟ್ಟಿಂಗು. ಈ ಕಡೆ ಬಾಟಮಲ್ಲಿ ನಾನು ಯಾಕೆ ಈ ಥರ ಬಿಟ್ಟು ಮಾಡ್ತಾಯಿದ್ದೀನಿ ಅಂದರೆ ಅಟ್ಯಾಚ್ ಮಾಡೋದಕ್ಕೆ ಇದು ತುಂಬ ಈಸಿ ಆಗುತ್ತೆ. ಈ ಥರ ಬರುತ್ತೆ ನೋಡಿ ಡ್ರೆಸ್ಸು. ಈಗ ಬಾಟಮ್ ಆಯಿತು. ಈಗ ಟಾಪ್ ಸೈಡ್ಗೆ ನಾನು ಫಸ್ಟು ಮೆಜರ್ಮೆಂಟ್ ಹಾಕೋತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಸ್ಯಾರಿ ಪೀಸ್ ಈ ಥರ ಸಾಫ್ಟ್ ಇರೋದಕ್ಕೆ ಯಾವಾಗಲೂ ಗುಂಡು ಪಿನ್ ಹಾಕಿ ಸೆಕ್ಯೂರ್ ಮಾಡಿರಬೇಕು. ನಾನೀಗಾಗಲೇ ಇದು ಗುಂಡು ಪಿನ್ ಹಾಕಿದ್ದೀನಿ. ಆಮೇಲೆ ಏನು ಮೆಜರ್ಮೆಂಟ್ ಬೇಕು ನಾನು ಅದನ್ನು ನೋಡಿಕೊಂಡು ಮೆಜರ್ ಹಾಕ್ಕೋತಾ ಇದ್ದೀನಿ. ಮೆಜರ್ಮೆಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಕು, ಸ್ಲೀವು, ಸೈಡು ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಇದನ್ನು ಕಟ್ಟಿಂಗ್ ಮಾಡ್ಕೋತೀನಿ. ಇದು ನೆಕ್ಕು ಮತ್ತು ಸೈಡು ಎಲ್ಲ ಕಟ್ ಮಾಡ್ಕೋಬೇಕಾದ್ರೆ ಗುಂಡು ಪಿನ್ ಯೂಸ್ ಮಾಡಿ ಕಟ್ಟಿಂಗ್ ಮಾಡ್ಕೊಳ್ಳಿ, ಆವಾಗ ಅಳ್ಳಾಡೋದಿಲ್ಲ ನೀಟಾಗಿ ಎಲ್ಲ. ಇವಾಗ ಕಂಪ್ಲೀಟ್ ಆಗೋಯ್ತು. ಇವಾಗ ಕಟ್ಟಿಂಗು ನಾನು ಸ್ಲೀವು ಕಟ್ಟಿಂಗ್ ಮಾಡಿದ್ರೆ ಮುಗೀತು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.